ವಜೀರ್ ಸಮುದಾಯದ ಕುರಿತು ಮಾತನಾಡುವಾಗ ವೇದಿಕೆಯ ಮೇಲೆ ನಮ್ಮ ಚೌಧರಿ ಸರ್ ಇದ್ದಾರೆ, ಜಿ ಎನ್ ಪಾಟೀಲ್ ಅವರು ಇದ್ದಾರೆ. ಬಹಳ ಅಧ್ಯಯನಶೀಲವಾಗಿರ್ತಕ್ಕಂಥ ಮಾತುಗಳನ್ನ ವೇದಿಕೆಗೆ ಒಂದ್ ಕಡೆ ಕೊಡಬೇಕು, ಇನ್ನೊಂದ್ ಕಡೆ ನೀ ಏನ್ ಹೇಳ್ತಿ ಹೇಳು, ನಮ್ಮ ಬ್ಯಾರೆ ಬೇರೆ ಅದಾವ ಅಂತ ತಿಳ್ಕೊಂಡು ಇದು ಹಿಂಗ ಏನೋ ಅವಾಗ ಅವಾಗ ಮಾಡ್ತಾರ, ಇವ್ರು ಹಂಗ ಹೇಳ್ತಾರ ಅಂತ ತಿಳ್ಕೊಂಡು ನಿಮ್ಮೊಳಗೆ ನೀವು ಮುಳುಗಿರ್ತಕ್ಕಂಥ ನಿಮ್ಮನ್ನು ಕೂಡ ವೇದಿಕೆ ಕಡೆ ನಾನು ಸೆಳಿಬೇಕು. ಬಹುಶಃ ಈ ಸಮಾಜದ ಕುರಿತಾಗಿರ್ತಕ್ಕಂಥ ಬಹುದೊಡ್ಡ ಅಧ್ಯಯನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾತಿ ಆಧಾರದ ಮೇಲೆ ಬಹುತೇಕ ಎಲ್ಲ ಸಮಾಜಗಳ ಬಹುದೊಡ್ಡ ಸಂಘಟನೆಗಳಾಗ್ಯಾವ. ಆದ್ರ the classical study ಅಂತ ಹೇಳ್ತೀವಲ್ಲ, ಬಹಳ ವೈಜ್ಞಾನಿಕವಾಗಿರ್ತಕ್ಕಂಥ ವೈಚಾರಿಕವಾಗಿರ್ತಕ್ಕಂಥ ನೆಲಗಟ್ಟಿನ ಮೇಲೆ ಒಂದು ಸಮಾಜವನ್ನು ಅಧ್ಯಯನ ಮಾಡಿ ಸಂಘಟನೆ ಮಾಡಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ, ನಾನು ಬಹಳ ಎಚ್ಚರಿಕೆಯಿಂದ ಈ ಮಾತುಗಳನ್ನ ಆಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾನು ಒಂದು ಸಮಾಜದವನು, ನೀವು ಬಿಡಂಗಿಲ್ಲ, ನಾ ಅಲ್ಲಂದ್ರೂ ಕೇಳಂಗಿಲ್ಲ, ನೀ ಇಂಥ ಸಮಾಜದವ ಅನ್ನುವಂತ ಪರಿಸ್ಥಿತಿಯ ಮಧ್ಯದಲ್ಲಿ ನಾವಿದ್ದೇವೆ. ಮತ್ತು ಇವತ್ತು ನಾನು ಯಾವ ಪಕ್ಷದಲ್ಲಿದ್ರೇನು ಯಾವ ಪಂಗಡದಲ್ಲಿದ್ರೇನು ಮೊದಲು ನನಗೆ ಜಾತಿ ಅನ್ನುವಂತ ವಿಷವನ್ನು ಏರಿಸಿಕೊಂಡಿರ್ತಕ್ಕಂಥ ಅತ್ಯಂತ ಸಂಕ್ರಮಕ ಕಾಲಘಟ್ಟದಲ್ಲಿ ನಾನು ಈ ಮಾತನ್ನು ಹೇಳ್ತೇನೆ. ಏನ್ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಎಲ್ಲ ಜಾತಿಯ ಎಲ್ಲ ಮತಗಳ ಜನ ಇವತ್ತು ಸಂಘಟನೆ ಮಾಡಿದ್ದಾರೆ. ಆದ್ರೆ ಒಂದದಕ್ಕೆ ವೈಜ್ಞಾನಿಕವಾಗಿರ್ತಕ್ಕಂಥ ಶಾಸ್ತ್ರೀಯವಾದ ಕ್ಲಾಸಿಕಲ್ ಶಾಸ್ತ್ರೀಯವಾಗಿರ್ತಕ್ಕಂಥ ತಳಪಾಯದ ಮೇಲೆ ಸಮಾಜ ಕಟ್ಟಿದ್ರೆ ಅದು ಕೇವಲ ವೀರಶೈವ ಹಂಡೆ ವಜೀರ್ ಸಮುದಾಯದ ಸಮಾಜ. ಅರ್ಥ ಆಯ್ತು ಇಲ್ಲೋ ಗೊತ್ತಿಲ್ಲ, ನೀವು ಚಪ್ಪಾಳೆ ಹೊಡಿತೀರಿ. ಏನದ್ರ ಹಿಂದೆ ಪರಿಶ್ರಮ ಇದೆ ಅಂತ ಹೇಳಿದ್ರೆ, ಒಂದು ವಿಶ್ವವಿದ್ಯಾಲಯದಲ್ಲಿ ಕುಳಿತಿರ್ತಕ್ಕಂಥ C S Patil, S C ಪಾಟೀಲ್ರು, ಅದ್ರ ಹಿಂದೆ ಜಿ ಎನ್ ಪಾಟೀಲ್ ಅವರು, ಚೌಧರಿ ಸರ್, ಇವರ ಒಡನಾಟದಲ್ಲಿ ನಾನು ಕರ್ಮಂಟ್ನಾಳ್ ಹಿರೇಮಠದ ರಕ್ತ ಸಂಬಂಧದ ಸೌಭಾಗ್ಯದಿಂದ ಸುಮಾರು ಒಂದು ದಶಕದ ಕಾಲಕ್ಕಿಂತ ಹೆಚ್ಚು ನಾನು ಒಡನಾಟದಲ್ಲಿದ್ದೇನೆ. ಬಹುಶಃ ನಿಮಗೆ ಹನುಮಪ್ಪ ನಾಯಕನ ಬಗ್ಗೆ, ವಿಜಯನಗರ ಸಾಮ್ರಾಜ್ಯದ ಯುದ್ಧದ ಬಗ್ಗೆ, ಈ ಭಾಗದ ಐತಿಹಾಸಿಕ ಸಾಂಸ್ಕೃತಿಕ ನೆಲಗಟ್ಟಿನ ಬಗ್ಗೆ ನಿಮಗೆಷ್ಟು ಅಭಿಮಾನದ ಗೊತ್ತಿಲ್ಲ. ಸುಮ್ಮನೆ ಯಾವಾಗ ಡೊಳ್ಳು ಬಾರಿಸಿದಾಗ, ಹಲ್ಗಿ ಬಾರಿಸಿದಾಗ ಕೂಗ ಹೊಡೆದಿರ್ಬೋದು. ಆದ್ರ ಹೃದಯದಿಂದ ಕೂಗ ಹೊಡೆದಿರ್ತಕ್ಕಂಥವ್ರ ಮಧ್ಯದಲ್ಲಿ ನಾನು ಒಬ್ಬನು ಅಂತ ಬಹಳ ಅಭಿಮಾನದಿಂದ ಈ ವೇದಿಕೆಗೆ ನಾನು ಮಾತನ್ನು ಹೇಳ್ತೇನೆ. ಯಾಕೆ ಹನುಮಪ್ಪ ನಾಯಕನ ಕುರಿತು ಬರೋಕ್ಕಿಂತಲೂ ಪೂರ್ವದಲ್ಲಿ ವೇದದ ಕಾಲಘಟ್ಟದಲ್ಲಿಯೂ ಕೂಡ ಈ ಸಮಾಜದ ಆ ವ್ಯವಸ್ಥೆ ಇತ್ತು. ಹನ್ನೆರಡನೇ ಶತಮಾನಕ್ಕೆ ಹೋದ್ರೆ ಕೆಂಭಾವಿಯನ್ನ ಆಳಿರ್ತಕ್ಕಂಥ ರಾಜರು ಯಾರು ಅಂತ ಹೇಳಿದ್ರೆ ಹಂಡೆ ಅರಸು ಮನೆತನದ ರಾಜರು ಅನ್ನುವಂಥದ್ದನ್ನು ಕೂಡ ನಾವು ನೆನಪಿಡಬೇಕು. ಆದ್ರೆ ಈ ಹದಿನೈದನೇ ಶತಮಾನದಲ್ಲಿ ಎರಡನೇ ಅಲಿ ಆದಿಲ್ ಶಾಹಿ ಕಾಲಘಟ್ಟದಲ್ಲಿ ಹನುಮಪ್ಪ ನಾಯಕನ ತಂದೆ ಆ ಆದಿಲ್ ಶಾಹಿ ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆ ಕೆಲಸ ಏನೇ ಆಗಿರ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ರಕ್ತಗುಣವೋ ಏನೋ ಅಲ್ಲಿ ಹನುಮಪ್ಪ ನಾಯಕರು ಒಬ್ಬರೇ ಅಲ್ಲ, ಅವರ ಎಲ್ಲ ಸಹೋದರರು ಕೂಡ ಅತ್ಯಂತ ಬಹು ಪರಾಕ್ರಮಿಗಳು. ಅವರ ಪರಾಕ್ರಮವನ್ನು ಕಂಡಿರ್ತಕ್ಕಂಥ ಆದಿಲ್ ಶಾಹಿ ವಿಜಯನಗರ ಸಾಮ್ರಾಜ್ಯದವರೆಗೆ ವ್ಯಾಪಿಸಿರ್ತಕ್ಕಂಥ ತನ್ನ ಅಧೀನ ಅಧೀನದಲ್ಲಿ ಬರ್ತಕ್ಕಂಥ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಅರಾಜಕತೆ ಎದ್ದಿರ್ತದಲ್ಲ ಆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಹನುಮಪ್ಪ ನಾಯಕ ಮತ್ತು ಆತನ ಸಹೋದರರನ್ನು ಕಳಿಸ್ತಾರೆ. ಹಾಗೆ ಹೋಗಿ ಅಲ್ಲಿನ ಎಲ್ಲ ವ್ಯವಸ್ಥೆಯನ್ನ ತಿದ್ದಿ ಆದಿಲ್ ಶಾಹಿಗೆ ಜಯವನ್ನು ಕೊಡ್ತಾರೆ. ಹೀಗೆ ತನ್ನ ಅಧೀನದಲ್ಲಿರ್ತಕ್ಕಂಥ ಆದಿಲ್ ಶಾಹಿ ಈ ಈ ಮನೆತನಗಳನ್ನ ಬಳಸ್ಕೊಂತಾನೆ. ಹೀಗೆ ಆತ ಬಳಸ್ಕೊಂಡು ಬಳಸ್ಕೊಂಡು ಮುಂದೊಂದು ಕಾಲ್ಘಟ್ಟ ಬರ್ತದೆ, ಹದಿನೈದುನೂರ ಅರವತ್ತೈದರ ತಾಳಿಕೋಟೆ ಕದನ. ಬಹಳ ಗಮನ ಕೊಟ್ಟು ನಾವು ಗಮನಿಸಬೇಕು. ಈ ಯುದ್ಧ ಆಗಿದ್ದು ಯಾರ ಮಧ್ಯದಲ್ಲಿ? ಬಹುಶಃ ನಮ್ಮ ಇತಿಹಾಸವನ್ನು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೇಳಿದ್ರೆ ಪಟ್ ಅಂತ ಹೇಳ್ತಾರೆ ಅವರು, ಹಿಂದೂ ಮುಸ್ಲಿಮರ ಮಧ್ಯದಲ್ಲಿ ಅಂತ ಹೇಳ್ತಾರೆ. ಹಿಂದೂ ಸಾಮ್ರಾಜ್ಯ ಅಳೆದು ಹೋಗ್ತಿತ್ತು, ಆ ಹಿಂದೂ ಸಾಮ್ರಾಜ್ಯ ಉಳಿಸ್ಲಿಕ್ಕೆ ವಿಜಯನಗರ ಸಾಮ್ರಾಜ್ಯದವರು ಯುದ್ಧ ಮಾಡಿದ್ರು ಅಂತ ಹೇಳ್ಬಿಟ್ರೆ ನಮ್ಮ ಮೈಯೊಳಗೆಲ್ಲ ರಕ್ತ ಎಲ್ಲ ಕೇಸರಿ ಆಗ್ಬಿಡ್ತೈತಿ. ಆದ್ರೆ ಆ ಯುದ್ಧ ನಡೆದಿರೋದು ಜಾತಿ ಆಧಾರದ, ಧರ್ಮ ಆಧಾರದ ಮೇಲೆ ನಡೆದಿರ್ತಕ್ಕಂಥ ಯುದ್ಧ ಅಲ್ಲ, ಈ ಅನೇಕ ರಾಜ ರಾಜರ ಮಧ್ಯದಲ್ಲಿ ಆಗಿರ್ತಕ್ಕಂಥ ಯುದ್ಧ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇದುವರೆಗೆ ಆದಿಲ್ ಶಾಹಿ ಅಧೀನದಲ್ಲಿ ಇರ್ತಕ್ಕಂಥ ಹನುಮಪ್ಪ ನಾಯಕ ಹದಿನೈದುನೂರ ಅರವತ್ತೈದರ ಹೊತ್ತಿಗೆ ಈ ಅನೇಕ ಇಸ್ವಿಗಳನ್ನು ಬಿಟ್ಟು ನಾನು ನೇರವಾಗಿ ಅಲ್ಲಿ ಬರ್ತೇನೆ. ಬಳ್ಳಾರಿ ಕಟ್ಟಿದ್ದನ್ನು ಕೂಡ ಆ ಪ್ರಾಸ್ತಾವಿಕ ಮಾತುಗಳಲ್ಲಿ ಅಥವಾ ನೀವಲ್ಲಿ ಹಾಕಿರ್ತಕ್ಕಂಥ ಫ್ಲೆಕ್ಸ್ ಬೋರ್ಡ್ ನಲ್ಲಿ ನಾನು ನೋಡಿದ್ದೇನೆ. ಇಷ್ಟೆಲ್ಲ ಬಿಟ್ಟು ನೇರವಾಗಿ ಹದಿನೈದುನೂರ ಅರವತ್ತೈದರ ಯುದ್ಧಕ್ಕೆ ಬಂದಾಗ ನಮ್ಮ ಭಾಗದ ನಾಡಗೌಡರು ದೇಶಮುಖರು ಯಾರ ಪರವಾಗಿದ್ರು ಅಂತ ಹೇಳಿದ್ರೆ ಆದಿಲ್ ಶಾಹಿ ಹಾಗೂ ಅನೇಕ ಐದು ಶಾಹಿ ಮನೆತನಗಳು ಪರವಾಗಿ ಈ ಭಾಗದ ನಾಡಗೌಡರು ದೇಶಮುಖರು ಇದ್ರು. ಆದ್ರೆ ಹನುಮಪ್ಪ ನಾಯಕ ಕೃಷ್ಣಾ ನದಿಯ ಆಚೆಗೆ ಇದ್ದ, ಯಾರ ಜೊತೆ ಇದ್ದ ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯದ ಅರಸರ ಜೊತೆ ಇದ್ದ.
ಹಾಗಾದ್ರೆ ಯುದ್ಧವನ್ನ ಹಿಂದೂ ಮುಸ್ಲಿಂ ಯುದ್ಧ ಅಂತ ಅನ್ಲಿಕ್ಕಾಗ್ತದೋ ಹಾಗೋ? ನಾವು ಇತಿಹಾಸವನ್ನು ಬಹಳ ಪರಾಮರ್ಶೆ ಮಾಡಬೇಕು. ಹಾಗೆ ಮಾಡ್ಬೇಕಾದ್ರೆ ನಮಗೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಬ್ಬ ಸಂಶೋಧಕ ನಿಮ್ಮೆಲ್ಲರೂ ಗೂಗಲ್ ನಲ್ಲಿ ಸಿಗ್ತಾನೆ, ಸಿ ಪಿ ಬ್ರೌನ್ ಅಂತ. ಆತನನ್ನು ಕುರಿತು ಓದ್ಬೇಕು ನಾವು. ಆತ ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಕುರಿತು ಓದ್ಬೇಕು. ಬಹಳ ಸ್ವಲ್ಪ ಕ್ಲಿಷ್ಟವಾಗಿರ್ತಕ್ಕಂಥ ಇಂಗ್ಲಿಷ್ ನಲ್ಲಿ ಇರೋದ್ರಿಂದ ಅದನ್ನೊಂದು ಸ್ವಲ್ಪ ನಾವು ಅರ್ಥೈಸಿಕೊಂಡು ಓದಿದ್ರೆ ಬಹುಶಃ ಇವತ್ತು ಸಮಾಜದಲ್ಲಿ ಇನ್ನೊಂದಷ್ಟು ಕಿಡಿಯನ್ನು ಎಬ್ಬಿಸಿ ಹೆಂಗರ ಮಾಡಿ ನಾವು ಮ್ಯಾಲ ಬರಬೇಕು ಅನ್ನುವಂಥ ಜನ ಇದ್ದಾರಲ್ಲ, ಅವರಿಗೆ ಸರಿಯಾದ ತಕ್ಕದಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ಇಡೀ ಭಾರತೀಯ ಸಮಾಜವನ್ನ ಒಂದುಗೂಡಿಸಬೇಕು ಅನ್ನುವಂಥ ಜಂಗಮದ ಕಳಕಳಿಯ ಮಾತನ್ನ ನಾ ಈ ವೇದಿಕೆಗೆ ಕೊಡ್ತೇನೆ. ಕೇವಲ ಜಾತಿ ಆಧಾರಿತ, ಧರ್ಮ ಆಧಾರಿತ ಸಂಘಟನೆಗಳನ್ನು ಮಾಡೋದು ತಪ್ಪು ಅಂತ ಹೇಳೋದಿಲ್ಲ. ಆ ಸಮಾಜದಲ್ಲಿ ಕೆಳಗಡೆ ಬಿದ್ದಿರ್ತಕ್ಕಂಥವ್ರನ್ನ ನಾನು ಈ ಸಮಾಜದೊಂದಿಗೆ ಅತ್ಯಂತ ನಿಕಟ ಸಂಪರ್ಕದಲ್ಲಿ ಇದ್ದಿದ್ದೇನೆ. ನಾನು ಮುದ್ದೇಬಿಹಾಳದಲ್ಲಿ ಮನೆ ಮಾಡಿಕೊಂಡಿರೋದ್ರಿಂದ ಆ ಸುತ್ತಮುತ್ತಲು ಇರ್ತಕ್ಕಂಥ ಅನೇಕ ಊರುಗಳಲ್ಲಿ ಹೋದಾಗ್ಲೆಲ್ಲ ನನ್ನನ್ನ ಬಹು ಗೌರವದಿಂದ ಕಾಣ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಹಲವಾರು ಸಮಾಜದ ಮಧ್ಯದಲ್ಲಿ ವೀರಶೈವ ಹಂಡೆ ವಜೀರ್ ಸಮುದಾಯವು ಕೂಡ ಒಂದು. ಇವತ್ತು ಬಿ ಎಲ್ ಡಿ ಸಂಸ್ಥೆಯನ್ನ ನೋಡ್ತೀವಿ. ಎಂಬತ್ತರ ದಶಕದಲ್ಲಿ ಯಾರು ಬಿ ಎಲ್ ಡಿ ಸಂಸ್ಥೆಯಲ್ಲಿ ಡಿಗ್ರಿ ಮಾಡಿದಿರಲ್ಲ ಅವರೊಂದು ಗಮನಿಸಿರೋ ಇಲ್ಲ ಗೊತ್ತಿಲ್ಲ, ಅಲ್ಲಿ ಜಿಯಾಲಜಿ ಡಿಪಾರ್ಟ್ಮೆಂಟ್ ಇತ್ತು. ನಂದು chemistry major, P U C ವರೆಗೆ ನಾನು ಬಾಟ್ನಿ ಜಿಯಾಲಜಿ ಓದಿರೋದ್ರಿಂದ ಆ ಜಿಯಾಲಜಿ ಡಿಪಾರ್ಟ್ಮೆಂಟ್ ಹೋದಾಗ್ಲೆಲ್ಲ ಅಲ್ಲಿ ರಾಮನ್ಗೌಡ ಪಾಟೀಲ್ ಬ್ಯಾಕ್ವರ್ಡ್ ಅನ್ನುವಂತ ಒಂದು ಕಲ್ಲು ಕಾಣ್ತಿತ್ತು. ಹನುಮಂತರಾಯಗೌಡ ಪಾಟೀಲ್ ಅನ್ನುವಂತ ಒಂದು ಆ ಆ ಕಲ್ಲು ಕಾಣ್ತಾ ಇತ್ತು, ಕಲ್ಲಿನ ಮೇಲೆ ಹೆಸರು ಕಾಣ್ತಾ ಇತ್ತು. ಹಾ, ಸಿ ವಿ ರಾಮನ್ ಅವರ ಸಂಶೋಧನಾ ಕೇಂದ್ರ ಉದ್ಘಾಟನೆ ಆಗಿತ್ತಲ್ಲ, ಅದ್ರ ಕೆಳಗ. ನಾನು ಕೊಂಡೂರಿನವನು, ಅದ್ ನೋಡಿದಾಗೆಲ್ಲ ನಮ್ಮೂರ್ ಪಕ್ಕದವ್ರ ಹೆಸರದ ಅಂತಿದ್ದೆ ನಾನು. ನಾನು ಮುಂದೆ ಎಂಬತ್ತೆಂಟರಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯ ಘಟಕದ ಜವಾಬ್ದಾರಿಯನ್ನು ವಹಿಸಿದಾಗ ಈ ಹೆಸರು ಇಲ್ಲಿ ಯಾಕೆ ಬಂತು ಅಂತ ಚಿಂತನೆ ಮಾಡಿ ನಾನು ವಿಚಾರ ಮಾಡಿದಾಗ ಬಿ ಎಲ್ ಡಿ ಸಂಸ್ಥೆ ನೆಲ ಕಚ್ಚಿದಾಗ ಹತ್ತೊಂಬತ್ ನೂರ ಇಪ್ಪತ್ತ ಎರಡು ಅವಾಗ ಈ ಸಂಸ್ಥೆಯನ್ನ ಇರಬೇಕು. ಯಾಕಂದ್ರ ಅಖಂಡ ವಿಜಾಪುರ ಜಿಲ್ಲೆಯಲ್ಲಿ ಒಂದೇ ಒಂದು degree college Vijaya college. College ಮುಚ್ಚುವಂತ ಸ್ಥಿತಿಯಲ್ಲಿತ್ತು. ಯಾಕೆ ಮುಚ್ಚುತ್ತಿತ್ತು ಅಂದ್ರ ಸೊಲ್ಲಾಪುರದಲ್ಲಿರ್ತಕ್ಕಂಥ ರೆಜ್ಮೆಂಟನ್ಗೆ ಒಂದು ಲಕ್ಷ ರೂಪಾಯಿ ಸ್ಟೆಬಿಲಿಟಿ ಫಂಡ್ ಕಟ್ಟಬೇಕು ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ. ಗಮನಿಸ್ರಿ, ಬಹುಶಃ ಇವತ್ತದು ನಾನು ಇವತ್ ಮುಂಜಾನೆ ಅವತ್ತಿನ ಗೋಲ್ಡ್ ರೇಟು ಇವತ್ತಿನ ಗೋಲ್ಡ್ ರೇಟ್ ಅನ್ನ ಲೆಕ್ಕ ಹಾಕಿ ವಿಚಾರ ಮಾಡಿದ್ರೆ ಸುಮಾರು ಇಪ್ಪತ್ತು ಕೋಟಿಗೆ ಸಮನಾಗಿರ್ತಕ್ಕಂಥ ಅಮೌಂಟ್ ಅದು ಕೊಡ್ಬೇಕಾಗಿತ್ತು. ಯಾರಿಗೂ ಸಾಧ್ಯ ಇರ್ಲಿಲ್ಲ. ಅವಾಗ ಹರ್ಡೇಕರ್ ಮಂಜಪ್ಪನವರು ಹಾಗೂ ಪಗು ಹಳಕಟ್ಟಿಯವರು ಇವರಿಬ್ರು ಕೂಡ್ಕೊಂಡು ಆ ಸಂಸ್ಥೆಯನ್ನ ಬಂಥನಾಳ ಅಪ್ಪಗಳ ಉಡಿಯಲ್ಲಿ ಹಾಕ್ತಾರ. ನಮ್ಗೆ ಆನಂದ್ ದೇವ್ರನ್ನ ನೋಡಿದ್ರ ಅವತ್ತಿನ ಬಂಥನಾಳ ಅಪ್ಪಗಳು ನೋಡ್ದಂಗ ಆಗ್ತದ. ಯಾಕಂದ್ರ ಅವತ್ತು ಅವ್ರಿಗೆ ಇಪ್ಪತ್ತೊಂದು ವರ್ಷ, ಅವತ್ತು ಅವ್ರಿಗೆ ಇಪ್ಪತ್ತೊಂದು ವರ್ಷ, ಇಪ್ಪತ್ತೊಂದು ವರ್ಷದ ಹುಡುಗ ಅಂತ ನೋಡೋಣ, ಒಂದ್ ಶಕ್ತಿ ಅದು. ಆ ಶಕ್ತಿ ಒಡಿಯೊಳಗೆ ಇವರಿಬ್ರು ಅರವತ್ ಎಪ್ಪತ್ತು ವರ್ಷದ ಹರಡೇಕರ್ ಮಂಜಪ್ಪನವರು ಪಗು ಹಳಕಟ್ಟಿಯವರು ಹೋಗಿ ಈ ಸಂಸ್ಥೆ ನಿಮ್ ಉಡಿಯೊಳಗೆ ಹಾಕ್ತೀವ್ರಿ ಅಜ್ಜಾರ, ಇದನ್ನ ಕಾಪಾಡ್ಬೇಕು ನೀವು ಅಂದಾಗ ಆ ಪುಣ್ಯಾತ್ಮರು ಮುದ್ದೇಬಿಹಾಳದಲ್ಲಿ ಈ ರೀತಿಯ ವೀರಶೈವ ವಿದ್ಯಾವರ್ಧಕ ಸಂಘಗಳು ಅಥವಾ ಕನ್ನಡದ ಸಂಘ ಶಿಕ್ಷಣ ಸಂಸ್ಥೆಗಳನ್ನ ಉದ್ಧಾರ ಮಾಡ್ಲಿಕ್ಕೆ ಪ್ರವಚನ ಮಾಡ್ತಿರ್ತಾರೆ. ಅವಾಗ ಬ್ಯಾಕ್ವರ್ಡ್ ಗೌಡ್ರು ಅವ್ರದೊಂದು ಅಡುತಿರ್ತದಲ್ಲಿ ಆಲ್ರೆಡಿ ಲಾಸ್ ಆಗಿರ್ತಾರ ಲಾರಿ ಮಾಡಿ. ಈಗಲೂ ಹಳ್ಳ್ಯಾಗ ಒಂದ್ ಮಾತು ಹೇಳ್ತಾರ, ಮೈಯಾಗ ಸೊಕ್ಕ ಹೆಚ್ಚಾದ್ರ ಇಲೆಕ್ಷನ್ ನಿಂದ್ರಿಸ್ಬೇಕಂತ, ಮನ್ಯಾಗ ರೊಕ್ಕ ಹೆಚ್ಚಾದ್ರ ಟ್ರ್ಯಾಕ್ಟರ್ ಕೊಡಿಸ್ಬೇಕಂತ. ಹಂಗ ಲಾರಿ ಮಾಡಿ ಅವ್ರು ಲಾಸ್ ಆಗಿದ್ರು. ಅವಾಗ ಬಂತ್ನಾಳಪ್ಪಗಳು ಮಧ್ಯದಲ್ಲಿ ಕುಳಿತಿರ್ತಕ್ಕಂಥ ಗೌಡ್ರು ನೋಡಿ, ಗೌಡ್ರ ಬಿ ಎಲ್ ಡಿ ಸಂಸ್ಥೆ ಇದನ್ನ ಎತ್ತಬೇಕಾಗ್ಯದ, ಇದಕ್ಕ ನೀವು ಏನಾದ್ರೂ ದಾನ ಮಾಡ್ಬೇಕಂದಾಗ ಸ್ವತಃ ತನ್ನ ಅಡತಿ ಮಾರಾಟ ಮಾಡಿ, ಲಾರಿ ಮಾರಾಟ ಮಾಡಿ ಬಿ ಎಲ್ ಡಿ ಸಂಸ್ಥೆಗೆ ಮೊಟ್ಟ ಮೊದಲ ದಾನವನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಯಾವ್ದಂತ ಹೇಳಿದ್ರ ಅದು ಹಂಡೆ ವಜೀರ್ ಸಮುದಾಯ. ಬಹುದೊಡ್ಡ ಇತಿಹಾಸ. ಯಾವ ಕಾಲಘಟ್ಟದಲ್ಲಿ ಹುಡುಕ್ಲಿಕ್ಕೆ ಹೋದ್ರ ಹೋದ್ರು ಕೂಡ ಉತ್ತರ ಕರ್ನಾಟಕದ ವಿಜಾಪುರ ಜಿಲ್ಲೆಯ ಕೃಷ್ಣಾ ತೀರದ ಈ ಹಂಡೆ ವಜೀರ್ ಸಮುದಾಯದ ಕೊಡುಗೆ ಬಹುದೊಡ್ಡದಾಗಿರ್ತಕ್ಕಂಥ ಕೊಡುಗೆ. ಇದ್ರ ಕುರಿತು ಮಾತಾಡ್ಲಿಕ್ಕೆ ಬಹುಶಃ ಸಮಯ ಸಾಗ್ಲಿಕ್ಕಿಲ್ಲ. ನಾನು ಇನ್ನೊಂದ್ ಸ್ವಲ್ಪ ಮಾತಾಡಿದ್ರೆ ಬಂದು ಹಿಂಗ್ ಹಂಗಿ ಅಂಗಿ ಜಗ್ತಾರ. ಆದ್ರೆ ನಾನು ಹೇಳ್ತಾ ಇದ್ದೆ ಜಿ ಎನ್ ಪಾಟೀಲ್ರ ಕುರಿತು, ಇನ್ನೊಬ್ರು ಪಾಟೀಲ್ರ ಕುರಿತು, ನಮ್ ಚೌಧರಿ ಸರ್ ಕುರಿತು. ವ್ಯವಸ್ಥೆ ಏನಾಗ್ಬೇಕಂದ್ರೆ ಅವರೆಲ್ಲ ಅಡಿಗೆ ಮಾಡಿಟ್ಟಾರ, ಅದನ್ನ ಚಂದಾಗ ಪ್ಲೇಟಿಗೆ ಬಡಿಸಿ ಊಟ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಸಮಾಜದ ಯುವಕರಿಗೆ ಈ ಸಮಾಜದ ಕುರಿತಾಗಿರ್ತಕ್ಕಂಥ ಅಧ್ಯಯನ ಏನಾಗ್ಯದಲ್ಲ ಅದ್ರ ಅರಿವನ್ನು ಮೂಡಿಸ್ಬೇಕಾಗ್ಯದ. ಹಂಗ ಒಂದು ವೇಳೆ ನೀವೇನಾದ್ರೂ ಅರಿವನ್ನು ಮೂಡಿಸಿದ್ರ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಆಗ್ಲೇ ಹೇಳ್ತಿದ್ರು, ಆ ಮೊದಲಿಗೆ ಅವಮಾನ ಹಿಂಗೇನೋ ಸನ್ಮಾನ ಅಂತ ಹೇಳ್ತಾ ಇದ್ರು, ಅವು ಯಾವ ಗೊಡವೆನೂ ಬರೋದಿಲ್ಲ. ಇನ್ನೂ ಒಂದು ಮಾತನ್ನ ಆಡ್ಬೇಕು ಆಡ್ಬಾರ್ದು ನನ್ಗೆ ಗೊತ್ತಾಗ್ತಾ ಇಲ್ಲ. ಈ ಸಮುದಾಯವನ್ನ ಇನ್ನೊಂದು ಸಮುದಾಯದವರು ಇವರು ಇವ್ರು ಲಿಂಗಾಯತರೇ ಅಲ್ಲ ಅಂತ ವಾದ ಮಾಡುವಂತ ಒಂದು ಧ್ವನಿ ಕೂಡ ಇದೆ. ಯಾಕಾಯ್ತು ಅಂದ್ರ ಬಹಳ ಜನ ಹಂಚಿದವ್ರಿಗೆ ಹಲ್ಲು ಉಳಂಗಿಲ್ಲ ಅಂತ ಒಂದು ಗಾದಿ ಮಾತದ. ಎಲ್ಲರನ್ನೂ ಉದ್ಧಾರ ಮಾಡಕ್ ಹೋಗಿ ಹಾಳಾಗಿರ್ತಕ್ಕಂಥವ್ರು ಯಾರು ಇದ್ರ ಈ ಹಂಡೆ ವಜೀರ್ ಸಮುದಾಯದ ಜನಾನೇ. ಯಾರನ್ನೋ ಉದ್ಧಾರ ಮಾಡಕ್ ಹೋಗಿ ನೀವು ಹಾಳಾಗಿದ್ದೀರಿ. ಇವತ್ತು ನಾನು ರಾಜಕೀಯ ಕುರಿತು ಮಾತಾಡ ಮಾತನ್ನೇ ಆಡೋದಿಲ್ಲ. ನನಗೆ ನೀವು ರಾಜ ರಾಜಕಾರಣ, ಸಿನಿಮಾ, ಕ್ರಿಕೆಟ್ ಇವು ಮೂರರ ಕುರಿತು ನೀವು ಏನಾರ ಕೇಳಿದ್ರೆ ನಾನು ಬಿಗ್ ಜೀರೋ, ನನಗೇನು ಗೊತ್ತಿಲ್ಲ. ಸಾಹಿತ್ಯ, ಸಂಗೀತ, ಸಮಾಜ ಈ ಕುರಿತು ಕೇಳಿದ್ರೆ ಏನಾರ ಮಾತಾಡ್ತೀನಿ ನಾನು. ಹೀಗೆ ಅನೇಕ ಘಟ್ಟಗಳಲ್ಲಿ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ಘಟ್ಟಕ್ಕೆ ಬಂದ್ರೆ ಸುರ್ಪುರದ ಚಿಕ್ಕ ವೆಂಕಟಪ್ಪ ನಾಯಕ ಆಗ್ಲೇ ಸುರ್ಪುರದ ಸಂಸ್ಥಾನವನ್ನು ಬ್ರಿಟಿಷರು ನುಂಗಿ ಹಾಕ್ಬಿಟ್ಟಿರ್ತಾರೆ. ಅವನ್ ತಾಯಿ ಇರ್ತಾಳೊಬ್ರು ಈಶ್ವರಮ್ಮ, ರಾಣಿ ಈಶ್ವರಮ್ಮ ಅಂತ. ಅವಳನ್ನ ಲಿಂಗಸೂರದ ಮುದುಗಲ್ಲ ಜೈಲ್ನಲ್ಲಿ ಹಾಕಿರ್ತಾರೆ. ಅವಳು ಜೈಲ್ನಾಗ ಇದ್ರೂ ಕೂಡ ನಾನೊಬ್ಬ ರಾಣಿ ಅನ್ನುವಂತ ಅರಿವು ಇರ್ತದೆ. ಈ ಅರಿವು ನಮ್ಮ ಸಮಾಜದಲ್ಲಿ ಇರ್ಬೇಕು. ನಾನು ಎಲ್ಲಿದ್ರೇನು, ಇವತ್ತು ನಾನು ಪಿ ಯು ಕಾಲೇಜ್ ಲೆಕ್ಚರರ್, ಇನ್ನು ಮೂರು ವರ್ಷಕ್ಕೆ ರಿಟೈರ್ಡ್ ಆಗ್ತೇನೆ. ಆದ್ರೆ ನನಗೆ ನೀ ಯಾರು ಅಂತ ಫಸ್ಟ್ ಕೇಳಿದಾಗ ನಾನೊಬ್ಬ ಜಂಗಮ ಅಂತ ಬಹಳ ಅಭಿಮಾನದಿಂದ ಹೇಳ್ಕೊಂತೇನೆ. ತದನಂತರ ನಾನೊಬ್ಬ ಉಪನ್ಯಾಸಕ. ಹೀಗೆ ನಮ್ಮ ತನ ಏನದಲ್ಲ, ನಾವು ಯಾವುದಕ್ಕಾಗಿ ಹುಟ್ಟಿ ಬಂದಿದ್ದೇವೆ ಅನ್ನುವಂತ ಅರಿವಿದಲ್ಲ, ಅದು ಇರ್ಬೇಕು. ರಾಣಿ ಈಶ್ವರಮ್ಮನಿಗೆ ಈ ಬ್ರಿಟಿಷರು ಮೋಸದಿಂದ ಬಂದು ನಮ್ಮನ್ನು ಕಬಳಿಸಿದ್ರಲ್ಲ, ಇವರಿಗೆ ಉತ್ತರ ಕೊಡ್ಬೇಕು ಅನ್ನುವಂತ ಕಳಕಳಿ ಇತ್ತು. ಅವಾಗ ಆ ತಾಯಿಗೆ ಕಂಡವ್ರು ಯಾರು ಅಂದ್ರ ನಮ್ಮ ಕರ್ವಂಟ್ನಾಳದ ಗಂಗಾಧರ ಶಿವಯೋಗಿಗಳು. ಅವರಲ್ಲಿ ವಿನಂತಿ ಮಾಡ್ತಾಳೆ ಆ ತಾಯಿ, ಏನಾದ್ರೂ ಮಾಡಿ ಈ ಭಾಗದಲ್ಲಿ. ನಿಮ್ಗೊಂದು ಮಾತು ಹೇಳ್ತೇನೆ, ಕಣ್ಣಲ್ಲಿ ನೀರ್ ಬರ್ತವೆ. ನವಲಿ ಅಂತ ಅಲ್ಲಿ ಒಂದು ಊರು ಬರ್ತದೆ. ಆ ಊರಿನಲ್ಲಿ ಜಡಶಂಕರ ದೇವ ದೇವಾಲಯ ಇದೆ. ಅದನ್ನ ಇವತ್ತಿಗೂ ಕೂಡ ಈ ನೇಕಾರ ಸಮ ಸಮುದಾಯದವರು ನಮ್ಮ ದೇವರು ಅಂತ ಪಾಲಿಸ್ತಾರೆ. ಆ ನೇಕಾರರಿಗೆ ಬ್ರಿಟಿಷರು ಕೊಟ್ಟಿರ್ತಕ್ಕಂಥ ಶಿಕ್ಷೆ ಎಂಥದ್ದು ಅಂತ ಹೇಳಿದ್ರೆ, ಭಾರತ, ನೀವು ಫಸ್ಟ್ ಇಯರ್ ಎಕನಾಮಿಕ್ಸ್ ನಲ್ಲಿ ಓದ್ರಿ ಬರ್ತದೆ, ಭಾರತ ಕಚ್ಚಾ ವಸ್ತುಗಳ ಉತ್ಪಾದನಾ ಕೇಂದ್ರ, ಸಿದ್ಧ ವಸ್ತುಗಳ ಮಾರಾಟ ಕೇಂದ್ರ. ಇಲ್ಲಿ ದ್ವಿತೀಯ ವಲಯ ಇರಬಾರ್ದು, ಉತ್ಪಾದನೆ ಒಟ್ಟೆ ನಡಿಬಾರ್ದು ಇಲ್ಲಿ ಅನ್ನುವಂತ ದುಷ್ಟ ಆಲೋಚನೆ ಬ್ರಿಟಿಷರಿಗೆ. ಅವಾಗ ಅಲ್ಲಿರ್ತಕ್ಕಂಥ ನೇಯ್ಗೆ ಮಾಡ್ತಕ್ಕಂಥ, ಬಟ್ಟೆಯನ್ನ ನೇಯ್ತಾ ಇರ್ತಕ್ಕಂಥ ನೇಕಾರರ ಉಗುರುಗಳನ್ನು ಕಿತ್ತಾರೆ ಬ್ರಿಟಿಷರು, ಇವ್ರು ನೇಯ್ದಿರ್ತಕ್ಕಂಥ ಬಟ್ಟೆ ಮಾರಾಟ ಆಗಬಾರ್ದು ಅಂತ. ಆಗ ಬ್ರಿಟಿಷರ ಕುರಿತಾಗಿರ್ತಕ್ಕಂಥ ಆಕ್ರೋಶವನ್ನ ಅದನ್ನು ಬಂಡವಾಳ ಮಾಡಿಕೊಂಡು ಗಂಗಾಧರ ಶಿವಯೋಗಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹಂಡೆ ವಜೂರ್ ವಜೀರ್ ಸಮುದಾಯದ ಪ್ರತಿ ಮನೆ ಮನೆಗಳಿಗೆ ಹೋಗಿ ಜೋಳಿಗೆಯನ್ನು ಒಡ್ಡಿ ಅವರ ಮನೆತನಗಳಿಂದ ಏನ್ ಭಿಕ್ಷಾ ಕೇಳ್ತಾರೆ ಅಂದ್ರೆ, ನಿಮ್ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಗನ್ನ ನನ್ನ ಜೋಳಿಗ್ಯಾಗ ಹಾಕ್ರಿ, ಅವನು ಸೈನಿಕನ ಮಾಡ್ತೇನೆ ಅಂತ ಹೇಳಿ ಗತ್ತರಿಗೆ ಹತ್ರ ಹೋಗಿ ದೊಡ್ಡ ಸೇನಾ ಮೈದಾನವನ್ನು ಕಟ್ಟಿ ಅವರಿಗೆ ಸೇನಾ ತರಬೇತಿಯನ್ನು ಕೊಟ್ಟು ಹದಿನೆಂಟುನೂರ ಐವತ್ತೇಳರಲ್ಲಿ ಅಲ್ಲಿರ್ತಕ್ಕಂಥ ಬ್ರಿಟಿಷ್ ಅಧಿಕಾರಿಯ ಶಿರಚ್ಛೇದನ ಮಾಡಿ ಅಗಸಿ ಬಡ್ಡಿಗಲ್ಲಿಗೆ ಆತನ ರುಂಡವನ್ನ ತೋರಣವಾಗಿ ಕಟ್ಟಿರ್ತಕ್ಕಂಥ ಸಮುದಾಯ ಯಾವುದು ಅಂತ ಹೇಳಿದ್ರೆ ಅದು ಹಂಡೆ ವಜೀರ್ ಸಮುದಾಯ. ಇದಕ್ಕೇನಾದ್ರೂ ಸಾಕ್ಷಿ ಇರ್ಬೇಕಲ್ಲ ಮಾಸ್ತರ, ನೀವು ಸುಮ್ಮನೆ ಹೇಳ್ತಿ ಅಂತ ಹೇಳಿದ್ರೆ, ಇವತ್ ನೀವು ಸುರ್ಪುರಕ್ ಹೋದ್ರ ಅಲ್ಲಿ ಹಂಡೆ ವಜೀರ್ ಓಣಿ ಅಂತ ಬರ್ತದೆ, ಆ ವೆಂಕ್ ಆ ಯೋಧರ ಓಣಿ ಅಂತ ಬರ್ತದೆ. ಅದು ರಂಗನಾಥ ಸ್ವಾಮಿ ದೇವಾಲಯದ ಹಿಂಭಾಗದಲ್ಲಿರ್ತಕ್ಕಂಥ ಗುಡ್ಡದಲ್ಲಿ. ನಾನು ಅಲ್ಲೊಂದು ಎರಡು ವರ್ಷ ನೌಕರಿ ಮಾಡೀನಿ ಆ ಸುರ್ಪುರದ ಕೆಳಗೆ ರುಕ್ಮಾಪುರದೊಳಗ. ಒಂದು ಹನ್ನೆರಡು ವರ್ಷ ಹುಣಸಿಯೊಳಗೆ ಮಾಡಿದಾಗ್ಲೆಲ್ಲ ಅಲ್ಲಿ ಹೋಗಿ ಬರ್ತಿದ್ದೆ. ಆ ಗುಡ್ಡದೊಳಗ ಒಂದು ಗವಿ ಅದ. ಎಲ್ಲಾ ಗವಿಗಳು ಈ ಈ ಕೆಳಮಾರ್ಗದಿಂದ ಗವಿಯೊಳಗೆ ಹೋದ್ರೆ ಅದು ಮೇಲ್ಗಡೆಯಿಂದ ಇಳಿಬೇಕು. ಆ ಮೇಲ್ಗಡೆಯಿಂದ ಇಳಿದು ಒಳಗೆ ಹೋದ್ರೆ ಎಷ್ಟು ಜಾಗ ಅದಂದ್ರ ಸುಮಾರು ಒಂದು ಐದುನೂರು ಜನ ಕೂಡುವಂತ ವ್ಯವಸ್ಥೆ ಅದಲ್ಲಿ. ಅಲ್ಲಿ ಏನ್ ಮಾಡ್ತಿದ್ರು ಗಂಗಾಧರ ಶಿವಯೋಗಿಗಳು ಅಂದ್ರ, ಈ ಹಂಡೆ ಸೈನಿಕರನ್ನ, ಈ ಹಂಡೆ ವಜೀರ್ ಸಮುದಾಯದ ಸೈನಿಕರನ್ನ ಇವರಿಗೆ ತರಬೇತಿ ಕೊಟ್ಟು ಅಲ್ಲಿ ಇವ್ರನ್ನ ಸ್ಟಾಕ್ ಮಾಡ್ತಿದ್ರು. ಸಂದರ್ಭ ಬಂದಾಗ ಇವ್ರನ್ನ ಹೊರಗೆ ತರ್ತಿದ್ರು. ಆದ್ರೆ ಬ್ರಿಟಿಷರು ಇಡೀ ಗುಹೆಯನ್ನ ಕಂಡು ಹಿಡಿದು ಅಲ್ಲಿ ಒಂದೇ ಏಕಕಾಲಕ್ಕ ಐದುನೂರು ಜನ ಹುತಾತ್ಮರಾಗಿರ್ತಕ್ಕಂಥ ಹಂಡೆ ವಜೀರ್ ಯೋಧರ ಹುತಾತ್ಮದ ಚರಿತ್ರೆ ಎಲ್ಲಿ ಬರ್ತದಂದ್ರ ಸುರ್ಪುರ್ ತಾಲೂಕಿನ ಸುರ್ಪುರದ ನಾಯಕರ ಇತಿಹಾಸದಲ್ಲಿ ಬರ್ತದೆ. ಹೀಗೆ ಅದ್ಭುತವಾಗಿರ್ತಕ್ಕಂಥದ್ದು. ನಾನೊಂದು ಆಗ್ಲೇ ಹೇಳಿದೆ, ಆದಿಲ್ ಅಲಿ ಎರಡನೇ ಅಲಿ ಆದಿಲ್ ಶಾಹಿ ಆಸ್ಥಾನದಲ್ಲಿರ್ತಕ್ಕಂಥ ಹನುಮಪ್ಪ ನಾಯಕ ಹದಿನೈದುನೂರ ಅರವತ್ತೈದರ ತಾಳಿಕೋಟೆ ಕದನದಲ್ಲಿ ಕೃಷ್ಣಾ ನದಿ ತೀರದ ರಕ್ಕಸಿಗೆಯಲ್ಲಿ ಯಾಕೆ ಅಳಿಯ ರಾಮರಾಯನ ಕಡೆ ಹೋಗ್ತಾನೆ ಅಂತ ಹೇಳಿದ್ರೆ, ಈತ ಆ ಕಡೆ ಹೋಗಿ ಈ ಇವ್ರ ಕಡೆಯಿಂದ ಸನದು ತಗೊಂಡು ಹೋಗಿರ್ತಾನೆ, ಆದಿಲ್ ಶಾಹಿ ಕಡೆಯಿಂದ ಸನದ್ ತಗೊಂಡು ಹೋಗಿ ಆ ಬಳಾಸುರನ ಗುಡ್ಡ, ಬಳಾಸುರ ಅನ್ನುವಂತ ರಾಕ್ಷಸ ಆಳಿರ್ತಕ್ಕಂಥ ಗುಡ್ಡವಾಗಿರ್ತಕ್ಕಂಥ ಇವತ್ತಿನ ಬಳ್ಳಾರಿಯನ್ನು ಕಟ್ತಾನೆ. ಅದಕ್ಕೆ ಬಳಹರಿ ಅಂತ ಹೆಸರಿಟ್ಟವನೇ ಹನುಮಪ್ಪ ನಾಯಕ. ಮುಂದ್ ನಮ್ ಬಾಯಾಗ ಸಿಕ್ ಸಿಕ್ಕದೆಲ್ಲ ಬಳಹರಿ ಹೋಗಿ ಬಳ್ಳಾರಿ ಆತ. ಯಾಕಂದ್ರ ಬಹಳ ಎತ್ತರವಾಗಿರ್ತಕ್ಕಂಥ ಗುಡ್ಡದ ಮೇಲೆ ಸಮತಟ್ಟಾಗಿರ್ತಕ್ಕಂಥ ಜಾಗ ಇತ್ತು, ಅಲ್ಲಿ ಕಟ್ಟಿದ. ಇಂಥ ಒಬ್ಬ ರಾಜರಾಗ ಆಗ್ತಕ್ಕಂಥವ್ರು, ಸಮಾಜವನ್ನು ಆಳ್ತಕ್ಕಂಥವ್ರಿಗೆ ರಾಜ ಹನುಮಪ್ಪ ನಾಯಕನ, ಬಲದ ಹನುಮಪ್ಪ ನಾಯಕನ ಒಂದ್ ಸಂದೇಶ ಕೊಡ್ತೀನಿ ನಾನು. ಏನಂದ್ರ, ಅವರು ಗುಡ್ಡದ ಮೇಲೆ ಯಾವ ಗುಡಿ ಕಟ್ತಾರಂದ್ರೆ, ಅವರು ನಿತ್ಯ ಪೂಜೆ ಮಾಡ್ತಾ ಇರೋದು ಆ ವೀರಶೈವ ಲಿಂಗಾಯತರ ಜಂಗಮರ ಪಾದವನ್ನ. ಆದ್ರೆ ಅವ್ರು ಅಲ್ಲಿ ಕಟ್ಸಿರ್ತಕ್ಕಂಥ ಗುಡಿಗಳು ಎರಡು, ದ್ವಿಕೂಟ ಮತ್ತು ತ್ರಿಕೂಟ ದೇವಸ್ಥಾನಗಳು. ಅಂದ್ರ ಆ ತ್ರಿಕೂಟೇಶ್ವರ ನಮ್ ಬಾಯಾಗ ಸಿಕ್ಕಿ ಈಶ್ವರ ಆದ್ರು ಮುಂದವರು. ಏನಿದು ದ್ವಿಕೂಟ ತ್ರಿಕೂಟ ಅಂತ ಹೇಳಿದ್ರೆ, ಇಡೀ ಸಮಾಜವನ್ನ ಅವತ್ತೂ ವ್ಯವಸ್ಥಿತವಾಗಿ ಹೊಡಿತಕ್ಕಂಥ ವ್ಯವಸ್ಥೆ ಇತ್ತು. ಏನಂದ್ರ ನೀವು ಅಡ್ಡ ಹಚ್ಚೋರು, ಅವರು ಉದ್ದ ಹಚ್ಚೋರು, ಈ ವೈಷ್ಣವರು, ಸ್ಮಾರ್ತರು, ಶೈವರು ಅಂತ ಹೊಡಿತಿದ್ರಲ್ಲ, ಇವರನ್ನು ಕೂಡಿಸ್ಲಿಕ್ಕೆ ಇವ್ರಿಬ್ರು ಕೂಡಿ ವಿಷ್ಣು ಮತ್ತು ಶಿವನ ಕುರಿತು ಇವರಿಬ್ಬರನ್ನು ಕೂಡಿ ಕಟ್ಟಿರ್ತಕ್ಕಂಥ ದೇವಾಲಯಕ್ಕ ದ್ವಿಕೂಟೇಶ್ವರ ದೇವಾಲಯ ಅಂದ್ರು. ವೈಷ್ಣವರು, ಸ್ಮಾರ್ತರು, ಶೈವರು ಇವರೆಲ್ಲರೂ ಕೂಡಿ ಇವರೆಲ್ಲರ ದೇವರುಗಳನ್ನು ಕೂಡಿಸಿ ಕಟ್ಟಿರ್ತಕ್ಕಂಥ ದೇವಾಲಯಕ್ಕ ತ್ರಿಕೂಟೇಶ್ವರ ಅಂದ್ರು. ಇಂಥವರ ಆಳ್ವಿಕೆ ಇದೇ ಒಂದು ಲಕ್ಷ್ಯವನ್ನು ಇಟ್ಕೊಂಡು ಸುಮಾರು ಹದಿನೇಳುನೂರ ಎಂಟರಿಂದ ಹದಿನೇಳುನೂರ ಹದಿನೇಳರವರೆಗೆ ಹನುಮಪ್ಪ ನಾಯಕ ಆಳ್ತಾನೆ. ಮುಂದೆ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ ಹಿರೇ ಹನುಮಪ್ಪ ನಾಯಕ ಬರ್ತಾನೆ. ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಚಿಕ್ಕ ರಾಮಪ್ಪ ನಾಯಕ ಬರ್ತಾನೆ. ಮುಂದೆ ಹದಿನೇಳುನೂರ ಅರವತ್ತೆಂಟರಲ್ಲಿ ಹೈದರಾಲಿ ಆ ಬಳ್ಳಾರಿಯನ್ನ ಆಕ್ರಮಿಸ್ತಾನೆ. ಹದಿನೇಳುನೂರ ಅರವತ್ತೊಂಬತ್ತರಲ್ಲಿ ಮತ್ತೆ ರಾಮಪ್ಪ ನಾಯಕ, ಹನುಮಪ್ಪ ನಾಯಕನ ಮಕ್ಕಳು ಬರ್ತಾರೆ. ಮುಂದೆ ಟಿಪ್ಪು ಸುಲ್ತಾನ್ಗೆ ಈ ರಾಜಮನೆತನದ ಜನರ ಲಕ್ಷ್ಯ ಬೀಳ್ತದೆ. ಅದು ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಹೈದರಾಲಿ ಮೋಸದಿಂದ ಬಳ್ಳಾರಿ ವಶಪಡಿಸಿಕೊಂಡ ನಂತರ ಟಿಪ್ಪು ಸುಲ್ತಾನ್ ಲಕ್ಷ್ಯ ಬೀಳ್ತದೆ. ಆವಾಗ ಟಿಪ್ಪು ಸುಲ್ತಾನ ಅನೇಕ ತನ್ನ ಯುದ್ಧ ತಂತ್ರಗಳನ್ನು ಬಳಸಿ ಈ ಸಮುದಾಯವನ್ನು ಸೋಲಿಸಿ ಇವರನ್ನ ರಾಜಭ್ರಷ್ಟರನ್ನಾಗಿ ಮಾಡುವುದಿಲ್ಲ, ಈ ಸಮುದಾಯದಲ್ಲಿರ್ತಕ್ಕಂಥ ಸಿದ್ದರಾಯ ಅಂತಕ್ಕಂಥವನನ್ನ ಬಳ್ಳಾರಿಯ ಮಾಂಡಲಿಕ ಅರಸನನ್ನಾಗಿ ಮಾಡ್ತಾನೆ. ಯಾಕಂದ್ರ ಇವ್ರನ್ನ ಎದುರು ಹಾಕೊಂಡ್ರೆ ನಾನು ಆಳಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಶೌರ್ಯದ ಸಮುದಾಯ ಅನ್ನುವಂತ ಆ ಒಂದು ಅರಿವನ್ನ ಇಟ್ಕೊಂಡು ಆ ರೀತಿ ಮಾಡ್ತಾನೆ. ಮುಂದೆ ಕಾಳಹಸ್ತಿ ರಾಜರು ಆ ಮೋಸದಿಂದ ಆ ಸ್ನೇಹವನ್ನು ಬೆಳೆಸಿ ಮೋಸದಿಂದ ಇವ್ರನ್ನ ಸೋಲಿಸ್ತಾರೆ. ಕೊನೆಗೆ ಹದಿನೆಂಟುನೂರ ಒಂದರಲ್ಲಿ ಈ ಸಮುದಾಯದ ಕಟ್ಟ ಕಡೆಯ ರಾಜ ಸಿದ್ದರಾಯ ಕಟ್ಟ ಕಡೆಯ ರಾಜ ಅವಸಾನವಾಗ್ತಾನೆ. ಹೀಗೆ ಅದ್ಭುತವಾಗಿರ್ತಕ್ಕಂಥ ವೀರೋಚಿತವಾಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಸಮುದಾಯ ತೀರ ಇತ್ತೀಚೆಗೆ ಸ್ವಾತಂತ್ರ್ಯದ ನಂತರವೂ ಕೂಡ ಅನೇಕ ಸಮಾಜದ ಉದ್ಧಾರದಲ್ಲಿ ಬಸವನ ಬಾಗೇವಾಡಿಯ ಬಸವಣ್ಣನ ದೇವಾಲಯದ ಆ ಜೀರ್ಣೋದ್ಧಾರದ ಕಾರ್ಯ ಆಗಿರ್ಬೋದು, ಬಿ ಎಲ್ ಡಿ ಸಂಸ್ಥೆಯ ಜೀರ್ಣೋದ್ಧಾರ ಕಾರ್ಯ ಆಗಿರ್ಬೋದು, ಈ ಭಾಗದ ಕೆರೆಕಟ್ಟೆಗಳ ಜೀರ್ಣೋದ್ಧಾರದ ಕಾರ್ಯಕ್ರಮಗಳಾಗಿರ್ಬೋದು, ಹಳ್ಳಿಗಳಲ್ಲಿರ್ತಕ್ಕಂತಹ ಸ್ಮಶಾನಗಳ ಉದ್ಧಾರದ ಕಾರ್ಯ ಕಾರ್ಯಗಳು ಆಗಿರ್ಬೋದು, ಇವೆಲ್ಲ ಕಾರ್ಯಗಳಲ್ಲಿ ಅಪಾರ ಪ್ರಮಾಣದ ಭೂದಾನವನ್ನು ಮಾಡಿರ್ತಕ್ಕಂಥ ಸಮುದಾಯ ಅಂತ ಅನ್ನುವಂತ ಖ್ಯಾತಿ ಯಾವ ಸಮುದಾಯಕ್ಕಿದೆ ಅಂತ ಹೇಳಿದ್ರೆ ಹಂಡೆ ಅರಸು ಮನೆತನದ ಹಂಡೆ ವಜೀರ್ ಸಮುದಾಯದ ಖ್ಯಾತಿ ಇದೆ. ನಾನು ಇನ್ನೊಂದು ಮಾತನ್ನು ಸ್ಪಷ್ಟೀಕರಣಗೊಳಿಸಲಿಲ್ಲ ನಾನು ಆಗ್ಲೇ. ಈ ಸಮುದಾಯ ಇವರು ಲಿಂಗಾಯತರೇ ಅಲ್ಲ ಅಂತ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಹಂಡೆ ಅನ್ನುವಂತ ಹಣಪಟ್ಟಿಯನ್ನು ಕಟ್ಟಿಕೊಂಡಿರ್ತಕ್ಕಂಥ ಸಮಾಜ ಅಂದ್ರೆ ಹಂಡೆ ವಿಶ್ವಕರ್ಮರಿದ್ದಾರೆ, ಹಂಡೆ ಬೈಲ್ಪತ್ತಾರಿದ್ದಾರೆ, ಹಂಡೆ ಬ್ರಾಹ್ಮಣರಿದ್ದಾರೆ, ಹಂಡೆ ಅನ್ನುವಂತ ಎಲ್ಲ ಕುಲ ಹದಿನೆಂಟು ಜಾತಿಗಳು, ಹನ್ನೆರಡನೇ ಶತಮಾನದಾಗ ಹದಿನೆಂಟೇ ಜಾತಿ ಇದ್ದು ಅಂತ, ಇವತ್ತು ಮುಂದೆ ಏಸ್ ಪೂಜೆ ಹೆಚ್ಚು ಗೊತ್ತಿಲ್ಲ ನಾವು. ಎಲ್ಲಾ ಜಾತಿಗಳಲ್ಲಿ ಅವ್ರು ಇರೋದ್ರಿಂದ ಹಾಗೆ ಹಂಡೆ ಗುರುಬರು ಕೂಡ ಇದ್ರು, ಆ ಹಾಗೆ ಹಂಡೆ ಅರಸರು ಕೂಡ ಇದ್ರು. ಮುಂದೆ ಜನ ಇವರಲ್ಲಿ ಸಂಘಟನೆಯ ಕೊರತೆ ಇರೋದ್ರಿಂದ ಇವತ್ತೈತೆ ಹೆಂಗ ಗೊತ್ತಿಲ್ಲ ನನಗ, ಅದನ್ನ ಅರಿವು ಮಾಡ್ಕೋಬೇಕು ನಮ್ಮ ಸಮಾಜ. ಈ ಸಮಾಜ ತಮ್ಮ ಸಮಾಜದ ಕುರಿತು ತಮಗಿಲ್ಲದೆ ಇರತಕ್ಕಂತ ಸ್ವಾಭಿಮಾನವನ್ನ ಬಂಡವಾಳವಾಗಿರಿಸಿಕೊಂಡು ಇವರನ್ನ ಇವ್ರ ಹಂಡೆ ಅರಸರೇ ಅಲ್ಲ, ಹಂಡೆ ವಜೀರರೇ ಅಲ್ಲ, ಇವ್ರು ಇಂಥವ್ರು ಅಂತ ತಿಳ್ಕೊಂಡು ವಾದ ಮಾಡುವಂತ ಸಂದರ್ಭಗಳೆಲ್ಲ ಬಂದಾಗ ನಾನು ಚೌಧರಿ ಸರು, ಜಿ ಎನ್ ಪಾಟೀಲ್ರು, ಕರ್ಬಂಟ್ನಾಳ್ ಸ್ವಾಮಿಗಳು ನಾವೆಲ್ಲ ಅದಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರವನ್ನ ನಾವು ನಿಮ್ಮೊಳಗೆ ಒಬ್ರು ಅನ್ನುವಂತ ಅಭಿಮಾನದಿಂದ ಕೊಡ್ತಾ ಬಂದಿದ್ದೇವೆ. ಬಹುಶಃ ಸಮಯವನ್ನು ತುಂಬಾ ತೆಗೆದುಕೊಂಡೆ ಅಂತ ಅನಿಸ್ತದೆ ನನಗೆ. ಮತ್ತೊಮ್ಮೆ ಮಗದೊಮ್ಮೆ ಸಂದರ್ಭ ಬಂದಾಗಲೆಲ್ಲ ಈ ಸಮುದಾಯದ ಕುರಿತಾಗಿರ್ತಕ್ಕಂಥ ನಿಜವಾದ ಇತಿಹಾಸ, ತಿರುಚದ ಇತಿಹಾಸ ಅಲ್ಲ, ಅದಕ್ಕೆಲ್ಲಕ್ಕೂ ಕೂಡ ಶಾಸನಗಳ ಆಧಾರವಾಗಿ ಬರೆದಿರ್ತಕ್ಕಂಥ ಇತಿಹಾಸವನ್ನ ಈ ಸಮಾಜದ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡೋಣ. ನನ್ನನ್ನು ಕರೆದು ತಮ್ಮೊಂದಿಗೆ ನಿಜವಾದ ಇತಿಹಾಸವನ್ನು ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಗ್ರಾಮದ ಹಾಗೂ ಸಮಸ್ತ ಸಮಾಜದ ಎಲ್ಲರಲ್ಲಿಯೂ ಕೂಡ ಶರಣು ಶರಣು ಶರಣಾರ್ಥಿಗಳು.
ಶಾಸಕರಾದಂಥ I B Hiremath sir ಅವರು.